ಬೆಂಗಳೂರಿನ ಡೈರಿ ಸರ್ಕಲ್ ಇರುವ ಕಾರ್ಮಿಕ ಭವನದಲ್ಲಿ ಕಾರ್ಮಿಕರು ಹಾಗೂ ಕಾರ್ಮಿಕ ಸಂಘಟನೆಗಳ ಮುಖಂಡರು ಕಾರ್ಮಿಕ ಆಯುಕ್ತರನ್ನು ಭೇಟಿ ಮಾಡಿ ಕಾರ್ಮಿಕರಿಗೆ ಆಗುತ್ತಿರುವ ಸಮಸ್ಯೆಗಳು ಹಾಗೂ ಅವರ ಬೇಡಿಕೆಗಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದರು.
ಮತ್ತೆ ರಿನ್ಯೂವಲ್ ಮಾಡಬೇಕು.
ತಾವು ನೀವೇನ್
ಒಂದು ವರ್ಷ ಆದ್ಬಿಟ್ಟು ರಿನ್ಯೂವಲ್ ಮಾಡ್ತಾ ಇದ್ದಾರೆ.
ಹೌದು ಮೇಡಮ್, ಈಗ ಏನಾಗುತ್ತೆ ಈಗ ಇಲಾಖೆಯಿಂದನೇ ಮಾಡಕ್ಕೆ 8 ತಿಂಗಳು ತಗೊಂಡ್ಬಿಟ್ರೆ ಇನ್ನು ಒಂದ್ ತಿಂಗಳು ಟೈಮ್ ಇರೋದು ನಮ್ಗೆ.
ಹೊಸ ಕಾರ್ಡ್ ತಗೊಳಕ್ ಅವಕಾಶ ಕೊಟ್ಟಿದ್ದೀವಿ.
ನೀವ್ ಹೇಳ್ತಾ ಇರೋದು ಅವಾಗ. ಆದ್ರೆ ಸರ್, ಮೇಡಮ್, ಮಧ್ಯದಲ್ಲಿ ಸಾಫ್ಟ್ವೇರ್ ಸ್ವಲ್ಪ ಸ್ಟೇಬಲ್ ಇರ್ಲಿಲ್ಲಲ್ಲ ಮೇಡಮ್.
ಈಗ ನಿಮ್ಗೆಲ್ಲ 3 ತಿಂಗಳು ಹಾಕ್ಲಿಕ್ಕೆ ಎಲ್ಲದಕ್ಕೂ ಅವಕಾಶ
ರೆನ್ಯೂವಲ್ ಮತ್ತೆ 3 ತಿಂಗಳು ನಾವು ಎಕ್ಸ್ಟೆನ್ಷನ್ ಕೊಟ್ಟಿದ್ದೀವಿ.
ಹೌದು ಮೇಡಮ್, ಈಗ ಏನಾಗುತ್ತೆ ಅಂದ್ರೆ, ಈಗ ಏನಾಗುತ್ತೆ ಪ್ರಾಬ್ಲಮ್ ಅಂದ್ರೆ, ನಿಜವಾದ ಕಾರ್ಮಿಕರು ಅವ್ರ ಕೆಲಸ ಬಿಟ್ಟು ಬರ್ಬೇಕು, ಅವತ್ತಿನ ಕೂಲಿ ಹೋಗುತ್ತೆ, ಮತ್ತೆ ಅದಕ್ಕೋಸ್ಕರ ಇನ್ನೊಂದ್ಸಲ ಕೆಲಸ ಬಿಟ್ಟು ಬರ್ಬೇಕು.
ಸೆಪ್ಟೆಂಬರ್ 30 ಕೊಟ್ಟಿದೀವಲ್ಲ.
ಒಂದ್ ಲೇಬರ್ ಕಾರ್ಡ್ ಮಾಡ್ಸಕ್ಕೆ 3-4 ದಿನ ಕೆಲಸ ಬಿಟ್ಟು ಬರ್ಬೇಕು. ಈ ತರ ಸಮಸ್ಯೆಗಳು ತುಂಬಾ ಆಗ್ತಾ ಇದೆ.
ಇಲ್ಲ ಅಲ್ಲಮ್ಮ, ಅಪ್ಲೈ ಮಾಡಿದ್ರೆ ಆಯ್ತು.
ಆಯ್ತು. ಅಂದ್ರೆ ತಾವು ಹೇಳ್ತಾ ಇರೋದು ಮೇಡಮ್, ಬಿಫೋರ್ ಈಗ ಅಪ್ರೂವಲ್ ಮಾಡ್ಲಿಕ್ಕೆ ತುಂಬಾ ಟೈಮ್ ತಗೊಳ್ತಾ ಇದಾರೆ. ಅದಾದ್ಮೇಲೆ ನಾವು ಮತ್ತೆ ಒಂದೇ ತಿಂಗಳಿಗೆ ರಿನ್ಯೂವಲ್ ಬಂದ್ಬಿಡ್ತೈತೆ ಅಂತ ನೀವ್ ಹೇಳ್ತಾ ಇದ್ದೀರಲ್ಲ ಮೇಡಮ್. ಇತ್ತೀಚೆಗೆ ಯಾವ್ದು ಆತರ ಇಲ್ಲ. ಈ ನಾವು ಸಕಾಲ ಕ್ಲಿಯರೆನ್ಸ್ ನಾವು ಬೇಗ ಮಾಡಿಸ್ತಾ ಇದೀವಿ ಮೇಡಮ್, ಓವರ್ ಡ್ಯೂ.
ಮೇಡಮ್, ಈಗ ನಮ್ಮ ಆಫೀಸಿಂದ ಮೊನ್ನೆ ಒಂದ್ ನಾಲ್ಕು ಕಾರ್ಡ್ ಸಿಕ್ತು. ಅದು ನೋಡಿದ್ರೆ ಏನಾಗಿದೆ ಅಂದ್ರೆ, ಡೇಟಾ ಮುಗ್ದೋಗ್ಬಿಟ್ಟಿದೆ. ರಿನ್ಯೂವಲ್ ಸಿಕ್ಕಿದೆ ನಮ್ಗೆ ಕಾರ್ಡು, ಹೊಸ ಕಾರ್ಡ್ ಸಿಕ್ಕಿದೆ, ಡೇಟ್ ಮುಗ್ದು 10 ದಿನ ಆಗಿದೆ.
ಅದೇನು ಸೇವಾ
ಇನ್ನು ಒಂದು ವರ್ಷದವರೆಗೂ ಟೈಮ್ ಇರುತ್ತೆ ನಿಮ್ಗೆ ರಿನ್ಯೂವಲ್.
ರಿನ್ಯೂವಲ್ ಮಾಡ್ಕೊಳಕ್ಕೆ.
ಅಲ್ಲ, ಹೌದು ಮೇಡಮ್, ಈಗ ಏನಾಗುತ್ತೆ, ಬೇರೆ ಅಪ್ಲಿಕೇಶನ್ ಈಗ ಸ್ಕಾಲರ್ಶಿಪ್ ಬಿಟ್ಟಿದ್ದಾರೆ, ಅದನ್ನ ಹಾಕಕ್ ಬರಲ್ಲ ಅವಾಗ.
ರಿನ್ಯೂವಲ್ ಮಾಡಿಸಿ ಅಲ್ಲೇ ಸ್ಕಾಲರ್ಶಿಪ್ ಹಾಕಿದ್ರೆ ಆಯ್ತು ಅಷ್ಟೇ.
ರಿನ್ಯೂವಲ್ ಆಗಕ್ಕೆ 6 ತಿಂಗಳು, 8 ತಿಂಗಳು ಹಿಂಗಾದ್ರೆ ಹೆಂಗ್ ಮೇಡಮ್?
ಇಲ್ಲ, ಈಗೆಲ್ಲ ಸಕಾಲ ಅಂತ ಹೇಳಿ ನಾವು ಫಾಸ್ಟ್ ಕ್ಲಿಯರ್ ಮಾಡ್ತಾ ಇದೀವಿ. ನೋ ಪೆಂಡೆನ್ಸಿ ಇವಾಗ.
ಮೇಡಮ್, ನಿಜವಾದ ಕಾರ್ಮಿಕರು ಬೇಜಾರಾಗ್ಬಿಟ್ಟಿದ್ದಾರೆ. ನಮಗೆ ಲೇಬರ್ ಕಾರ್ಡು ಬೇಡ, ಏನು ಬೇಡ, ಈ ರೀತಿ ಬೇಜಾರಾಗ್ಬಿಟ್ಟಿದ್ದಾರೆ ನಿಜವಾದ ಕಾರ್ಮಿಕರು.
ಹೌದು, ಬೇಜಾರಾದ್ರೆ 52 ಲಕ್ಷ.
ಆಮೇಲೆ ಸ್ಕಾಲರ್ಶಿಪ್ಗೆ ಟೈಮ್ ಇಲ್ಲ ಮೇಡಮ್.
ಅಲ್ಲ ಮೇಡಮ್, ನಿಜವಾದ ಕಾರ್ಮಿಕರು ಲೇಬರ್ ಕಾರ್ಡ್ ಆಗಿಲ್ಲ,
5-6 ದಿವಸ
ಬೇಜಾರಾದ್ರೆ 52 ಲಕ್ಷ ಆಗಿದೆ.
ಬೇರೆಯವರೆಲ್ಲ ಲೇಬರ್ ಕಾರ್ಡ್ ಆಗಿದೆ, ನಿಜವಾದ ಕಾರ್ಮಿಕರು ಆಗಿಲ್ಲ.
ಅವಮಾನ ಕೊಟ್ಟಿದ್ದಾರೆ ಮತ್ತೆ.
ಈ ತರ ಆಗ್ತಾ ಇದೆ.
ಇದಕ್ಕೆ ನಿಮ್ಮ ಕಡೆಯಿಂದ ಏನಾದ್ರು ಉತ್ತರ ಹೋಗಿದೆ ಮೇಡಮ್ ಇದಕ್ಕೆ?
ದೂರು ಅವರೇ ಅವರೇ ಬಂದಿದ್ದು ನಮಗೇನು, I have not observe.
ಬಂದ ಮೇಲೆ ಸ್ವಲ್ಪ ಸಾಕ್ಷ್ಯಾಧಾರಗಳನ್ನು ನನಗೆ ಕೊಡಿ ಅಂತ ಹೇಳಿದ ಮೇಲೆ ಅಲ್ಲೇ ಸ್ಟೇಷನ್ ಅಲ್ಲಿ ಅವರಿಬ್ಬರೇ, ಸ್ಟೇಷನ್ ಇನ್ಸ್ಪೆಕ್ಟರ್ ಮತ್ತೆ ಇದು ಇವರು ಮಾತಾಡ್ಕೊಂಡು ಅದನ್ನ ಕಂಪ್ಲೇಂಟ್ ಪೂರ್ತಿ ಅಲ್ಲೇ ಚೇಂಜ್ ಮಾಡ್ಕೊಂಡಿದ್ರು. ನಿಮಗೆ ಬಂದಿದೆ ಈ ಕಾಪಿ.
ಮೇಡಮ್, ಮತ್ತೆ ಬೇರೆ ಸಮಸ್ಯೆಗಳು ಈಗ ಕೆಲವೊಂದು ಏನಾಗುತ್ತೆ ಅಂದ್ರೆ, ಪಾಪ ಅವ್ರು ಓದಕ್ ಬರೆಯಕ್ ಬರಲ್ಲ, ಲೇಬರ್ ಕಾರ್ಡಿಗೆ ಅಪ್ಲಿಕೇಶನ್
ದೂರು ಅವರೇ ದಾಖಲಿಸ್ಬೇಕು, ದೂರನ್ನ ಅವರೇ ದಾಖಲಿಸ್ಬೇಕು, ನಾವೆಲ್ಲ ದಾಖಲಿಸ್ಬೇಕು.
ಅಲ್ಲ, ನಿಮಗೆ ಬಂದಿತ್ತಲ್ಲ ಕಾಪಿ ಮೇಡಮ್?
ನಾವು ಡೈರೆಕ್ಷನ್ಸ್ ಕೊಡ್ತೀವಿ ಬಿಡಿ.
ಹಾ.
ಹೇಳಿ.
ಈಗ ಮೇಡಮ್, ಏನ್ ಪ್ರಾಬ್ಲಮ್ ಅಂದ್ರೆ ಕೆಲವೊಬ್ರಿಗೆ ಕಾರ್ಡ್ಗಳು ಈಗ ಸಣ್ಣ ಪುಟ್ಟವ್ರಿಗೆ ಬರೆಯಕ್ಕೆ ಓದಕ್ಕೆಲ್ಲ ಬರಲ್ಲ. ಸಣ್ಣ ಪುಟ್ಟ ಮಿಸ್ಟೇಕ್ ಇದ್ರು ಕೂಡ ಕಾರ್ಡ್ಗಳು ರಿಜೆಕ್ಟ್ ಮಾಡ್ತಾ ಇದಾರೆ. ಈ ತರ ಆಗ್ತಾ ಇದೆ.
ಅದೇನಂದ್ರೆ ಆಧಾರಲ್ಲಿ ಏನ್ ಸಣ್ಣ ಪುಟ್ಟ ನೀವೇನು ಹೆಸರು ಬರೆಯೋಕೆ ಇಲ್ಲ ಈಗ.
ಈಗ ಮೇಡಮ್, ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಈಗ ಒಂದ್ ನಿಮಿಷ ಮೇಡಮ್.
ಹೆಸರು, ಫೋಟೋ ಎಲ್ಲ ಅದೇ ಆಟೋ ಫೆಚ್ ಆಗ್ಬಿಡುತ್ತೆ ನೀವು ಆಧಾರ್.
ಅದೆಲ್ಲ ಓಕೆ.
ಉದ್ಯೋಗ ದೃಢೀಕರಣ ಮತ್ತೆ
ಈಗ ಕೆಲಸದೆಲ್ಲ ಏನಾರ ಒಂದು ವಿಷಯ ಬರ್ಸೋದಿರುತ್ತೆ. ಸಣ್ಣ ಪುಟ್ಟ ತಪ್ಪಾಗಿದ್ರೆ ಈಗ ಇವರೇ ಏನ್ ಮಾಡ್ಬೋದು, ಒಂದು ಮೇಸ್ತ್ರಿ ಕೇಳ್ಬಿಟ್ಟು, ಮೇಡಮ್ ಮೇಸ್ತ್ರಿ ಫೋನ್ ಮಾಡ್ಕೊಡಿ, ನಾವು ಒಂಚೂರು ಕೇಳಿ ಒಂದ್ ಸ್ವಲ್ಪ ಬರ್ಕೊಂಡ್ರೆ ಆಯ್ತು. ಈಗ ಅದಕ್ಕೋಸ್ಕರ ಅವ್ರು ಅವತ್ತಿನ ಕೆಲಸ ಬಿಟ್ಟು ಬಂದು
ಇಲ್ಲ, ನಾವು ಅದಕ್ಕೋಸ್ಕರ ತಮ್ಮ ಗಮನಕ್ಕೆ ಮೇಡಮ್ ಡೈರೆಕ್ಷನ್ ಇದೆ ಅದ್ರ ಬಗ್ಗೆ. ಈ ತರ ಡಾಕ್ಯುಮೆಂಟ್ಸ್ ಏನಾದ್ರು ಆಗಿದ್ರೆ ಮಿಸ್ಸಿಂಗ್ ಡಾಕ್ಯುಮೆಂಟ್ ಅಂತ ನಾವು ಒಂದು ಟ್ಯಾಬ್ನೇ ಇಟ್ಟಿದೀವಿ. ಅದಕ್ಕೆ ಅವ್ರಿಗೆ ಆ ಥರದ್ದು ಮಾಡಬೇಡಿ. ಮಿಸ್ಸಿಂಗ್ ಡಾಕ್ಯುಮೆಂಟ್ ಅಂತ ಅವ್ರು ತಗೊಂಡು ಅಪ್ಲೋಡ್ ಮಾಡಿ.
ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಆ ಪಾಯಿಂಟ್ಸ್ ಹೇಳೋಣ.
ಹಾ ಮೇಡಮ್, ಮೇಡಮ್ ಆಗ ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಆ ಥರ ಇದ್ರೆ
ನೆಟ್ ಇದ್ರದ್ದು ಸರ್ವರ್ ಏನೋ ಬಿಸಿ ಇದೆ ಮೇಡಮ್ ಅದು.
ಇಲ್ಲ, ಚೆನ್ನಾಗಿದೆ ಸರ್.
ಯಾವಾಗಲಾದ್ರೂ ಒಂದು ರಿನ್ಯೂವಲ್ ನಮ್ಮ ಸ್ನೇಹಿತರದ್ದು ಮಾಡಕ್ ಹೋಗಿ ಸರ್ವರ್ ಬಿಸಿ, ಸರ್ವರ್ ಬಿಸಿ, ಎತ್ಕೊಂತಾರೆ ಎತ್ಕೊಂತಿಲ್ಲ ಅಂತ.
ಯಾರು ಹೇಳ್ತಾರೆ?
ನಮ್ಮಲ್ಲಿ ಅಲ್ಲಿ ಮಾಡಿಸ್ಬೇಕು ಅಂತ ಇವರು ಸುಮಾರು ಸತಿ ತಿಂಗಳಗಟ್ಟಲೆ ತಿರುಗಿಬಿಟ್ಟಾರೆ.
ಇಲ್ವಲ್ಲ, ಮೊದ್ಲು ಇತ್ತು problem.
ಮೊದ್ಲಿತ್ತು.
ಜೂನಿಂದ ಇಲ್ಲ.
ಚೆನ್ನಾಗಿದೆ ಅಲ್ಲ ಈಗ?
ಈಗ ಜೂನಿಂದ ಏನು problem?
ಅಲ್ಲ, ಆ ಕಡೆ ಅಲ್ಲೇನೋ ಪ್ರಾಬ್ಲಮ್ ಇದೆಯಾ ಏನೋ ಗೊತ್ತಿಲ್ಲ, but server busy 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 ಅಂತ.
ಹಿಂದೆ ಇತ್ತು. ಈಗ ಒಂದು 2 ಮಂತ್ಸ್ ಹಿಂದೆ ಇತ್ತು.
ಈಗ ನಿಮ್ಗೆ ಹಾಕೊಂಡಿದ್ದೀರಾ?
ಹ್ಞೂ, ಹಾಕೊಂಡಿದ್ದಾರೆ.
ಹಾಕೊಂಡ್ರೆ ತೊಂದ್ರೆ ಇಲ್ಲ.
ಮೇಲೇನೋ ಮಾಡಿದಾರಂತೆ, ನಿಮಗೇನೋ ಬಂದಿಲ್ಲ.
ಅಲ್ಲ, ಇಲ್ಲೇ ಕಾರ್ಮಿಕರು ಬಂದ್ರೆ ಇಲ್ಲೇ ಹಾಕ್ಸಿ ಫೋನ್ ಇದ್ರೆ.
ಹಾಕಿಸ್ಕೊಡಿ ಒಂದು ಫೋನ್.
ಒಂದ್ ಇಲ್ಲೇ ನೋಡಿ ನೀವು ಪ್ರಾಬ್ಲಮ್ ಇದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ.
1 ಆರ್ 2 ಆ ಥರದ್ದು ಇಶ್ಯೂಸ್ ಇದ್ರೆ ಇಲ್ಲಿ ಕೊಡಿ, ಹಾಕೊಡ್ತಾರೆ.
ಸರಿ.
ಇನ್ನೇನಾದ್ರು?
ಇವಾಗ 2 ಮಂತ್ಸ್ ಇಂದ ಬಹಳಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಮೇಡಮ್, ಚೆನ್ನಾಗಿ ಆಗ್ತಾ ಇದೆ.
ಮಾಡ್ತೀವಿ. ಇನ್ನೊಂದು 3 ಮಂತ್ಸ್ ಟೈಮ್ ಕೊಡಿ.
ಚೆನ್ನಾಗಿ ಆಗ್ತಾ ಇದೆ ಮೇಡಮ್, ಬಹಳಷ್ಟು issue
ಇನ್ನು ಬಹಳ ಇದೆ, ಮಾಡ್ತೀವಿ.
ಮತ್ತೆ ಇದು ರಿನಿವಲ್ದು ಎಂಡೋರ್ಸ್ಮೆಂಟ್ ಬರುತ್ತಲ್ವಾ, ಅದು ಒಂದ್ಸಲ ಇದಾದ್ಮೇಲೆ ಮತ್ತೆ ಬರಲ್ಲ ಎಂಡೋರ್ಸ್ಮೆಂಟ್.
ಒಂದ್ಸಲ ನೀವು ತೆಗೆದ್ರೆ ಇನ್ನೊಂದ್ಸಲ ನಿಮ್ಮ ಲಾಗಿನ್
ಅಲ್ಲ, ಇನ್ನೊಂದ್ಸಲ ಬರಲ್ಲ. ಏನಾದ್ರು ಆ ಟೈಮ್ ಕರೆಂಟ್ ಹೋಯ್ತು ಅಥವಾ ಪ್ರಿಂಟ್ ಏನೋ ಸಮಸ್ಯೆ ಆಯ್ತು ಅಂದ್ರೆ ಅದು ಎಂಡೋರ್ಸ್ಮೆಂಟ್ ಮತ್ತೆ ಇನ್ನೊಂದ್ಸಲ ಬರಲ್ಲ.
ರಿನ್ಯೂವಲ್ ಮಾತ್ರನಾ?
ರಿನ್ಯೂವಲ್ ಮಾತ್ರ.
ನಾನು ನೋಡ್ತೀನಿ.
ಅದು ಮುಂಚೆ ಬರ್ತಾ ಇತ್ತು ಮೇಡಮ್, ಇವಾಗ ಬರ್ತಾ ಇಲ್ಲ.
ಬರ್ತಾ ಇಲ್ಲ.
ಎನ್ ನಂಬರ್ ತೆಗಿಬೋದಿತ್ತಲ್ಲ, ಜಾಸ್ತಿ ತಗೋಬೋದಿತ್ತು ಎಷ್ಟು ಬೇಕಾದ್ರೂ.
ಇವಾಗ ಬರ್ತಾ ಇಲ್ಲ ಮೇಡಮ್. ಲಾಸ್ಟ್ ಟೈಮ್
ಎಂಡಾರ್ಸ್ಮೆಂಟ್ ಎಂಡಾರ್ಸ್ಮೆಂಟ್ ಎಂತ?
ಹಾ, ಮೇಡಮ್. ಎಷ್ಟು ಸಲ ತೆಗಿಬೋದಿತ್ತು. ಈಗ ಅದಕ್ಕಂತ ನಾವು ಡೌನ್ಲೋಡ್ ಆಪ್ಷನ್ ಕೊಟ್ಟಿದೀವಿ, ಅದಕ್ಕೋಸ್ಕರ ಎಷ್ಟು ಡೌನ್ಲೋಡ್.
ಡೌನ್ಲೋಡ್ ಮಾಡ್ಕೊಳ್ಳಿ ಸುಮ್ನೆ.
ಡೌನ್ಲೋಡ್ ಅದೇ ಈಗ ಬರ್ತಾ ಇಲ್ಲ ಅದು.
ಆಯ್ತು, ಅದು ನೋಡಿಸ್ತೀವಿ. ನಿಮ್ಗೆ ಮಿಸ್ಸಿಂಗ್ ಡಾಕ್ಯುಮೆಂಟ್ ಅಲ್ಲಿ ನಾವು ಒಂದು ಅವ್ರಿಗೆ ಆಪ್ಷನ್ ಕೊಟ್ಟಿದೀವಿ ಮೇಡಮ್, ಡೈರೆಕ್ಷನ್ ಕೊಟ್ಟಿದ್ದಾರೆ. ಸಣ್ಣ ಪುಟ್ಟದಕ್ಕೆಲ್ಲ ಮಾಡಬೇಡಿ, ಕರೆಕ್ಟ್.
ಏನಾಗುತ್ತೆ ಅಂದ್ರೆ ತಗೊಂಡೋಗಿ ಕೊಟ್ರೆ ಅಪ್ಲಿಕೇಶನ್ ಕೆಲವರಿಗೆ ಓದಕ್ ಬರೆಯಕ್ ಬರಲ್ಲ. ಪಾಪ ಕೆಲಸ ಬಿಟ್ಟು ಅವತ್ತಿನ ಬಂದಿರ್ತಾರೆ. ಅವ್ರು ಏನ್ ಮಾಡ್ತಾರೆ ಇದು.